ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ.
Praise the Lord. Yesu ಕೈಬಿಡನು ದೈವಿಕ ಸಂದೇಶಕ್ಕೆ ನಿಮ್ಮೆಲ್ಲರನ್ನ ಸ್ವಾಗತಿಸ್ತೇನೆ. ಈ ದಿನ ಧ್ಯಾನಕ್ಕಾಗಿ ಆರಿಸಿಕೊಂಡಿರುವಂತ ಸತ್ಯವೇದ ಭಾಗ ಯೋಹಾನ 6:35ನೇ ವಚನ. ಯೇಸು ಅವರಿಗೆ, ಜೀವ ಕೊಡುವ ರೊಟ್ಟಿ ನಾನೇ, ನನ್ನ ಬಳಿಗೆ ಬರುವವನಿಗೆ ಎಂದಿಗೂ ಹಸಿವೆ ಆಗೋದಿಲ್ಲ, ನನ್ನನ್ನು ನಂಬುವವನಿಗೆ ಎಂದಿಗೂ ನೀರಡಿಕೆಯಾಗುವುದಿಲ್ಲ. ನಾನು ನಿಮ್ಮೊಟ್ಟಿಗೆ ಮಾತನಾಡುವಂತ ವಿಷಯ ಜೀವ ಕೊಡುವ ರೊಟ್ಟಿ, ಬ್ರೆಡ್ ಆಫ್ ಲೈಫ್. ಇಲ್ಲಿ ನಾವು ನೋಡ್ತೇವೆ, ಈ ಒಂದು ವಚನದ ಹಿನ್ನೆಲೆಯನ್ನ ನಾವು ನೋಡುವಾಗ ಯೇಸು ಸ್ವಾಮಿ 5,000 ಜನರಿಗೆ 5 ರೊಟ್ಟಿ 2 ಮೀನಿನ ಆ ಅದ್ಭುತವನ್ನ ಮಾಡಿ 5,000 ಜನರಿಗೆ ಹಂಚಿಕೊಟ್ಟಂತ ಒಂದು ಅದ್ಭುತವನ್ನ ನಾವು ನೋಡ್ತೇವೆ. ಈ ಅದ್ಭುತ ಆದ ನಂತರ ಈ ಗುಂಪಿನ ಜನರು ಯೇಸು ಸ್ವಾಮಿ ಅಲ್ಲಿ ಆ ಗುಂಪನ್ನ ಬಿಟ್ಟು ಬೇರೊಂದು ಕಡೆಗೆ ಹೋಗುವಾಗ ಈ ಒಂದು ಗುಂಪಿನ ಜನರು ಯೇಸುವನ್ನ ಹುಡುಕಿಕೊಂಡು ಮತ್ತೆ ಹೋಗ್ತಾರೆ. ಏನಕ್ಕೆ ಎಂಬುದಾಗಿ ನಾವು ನೋಡುವಾಗ ಆ ಶಾರೀರಿಕವಾದ ಆ ರೊಟ್ಟಿಯನ್ನ ದೇವರ ಅದ್ಭುತ ಮಾಡಿದ್ರು, ಇಷ್ಟು ಅದ್ಭುತ ಮಾಡಿದ್ದಾರೆ ಎಂಬುದಾಗಿ ಅವ್ರು ಆಲೋಚಿಸಿ ಆ ಶಾರೀರಿಕವಾದಂತ ಆ ರೊಟ್ಟಿ, ಆ ಒಂದು 5 ರೊಟ್ಟಿಯ ಅದ್ಭುತ, ಆ ರೊಟ್ಟಿ ಆ ಒಂದು ಅದನ್ನ ಎದುರು ನೋಡುತ್ತಾ ಯೇಸು ಸ್ವಾಮಿನ ಹುಡುಕಿಕೊಂಡು ಹೋಗ್ತಾರೆ. ಆ ಸಂದರ್ಭದಲ್ಲಿ ಯೇಸು ಸ್ವಾಮಿ ಅವ್ರಿಗೆ ಈ ಮಾತನ್ನ ಹೇಳ್ತಾ ಇದ್ದಾರೆ, ನೀವು ಶಾರೀರಿಕವಾದ ರೊಟ್ಟಿಯನ್ನ ಹುಡುಕಿಕೊಂಡು ಬರ್ತಾ ಇದ್ದೀರಾ, ಆದ್ರೆ ನಾನೇ ಜೀವ ಕೊಡುವಂತ ರೊಟ್ಟಿ, I am the bread of life ಎಂಬುದಾಗಿ. ಪ್ರಿಯ ದೇವರ ಮಕ್ಕಳೇ, ಶಾರೀರಿಕವಾದ ರೊಟ್ಟಿ ಈ ಲೋಕದ ಹಸಿವೆ, ಶಾರೀರಿಕವಾದ ನಮ್ಮ ಹಸಿವೆಯನ್ನ ತೀರಿಸುವಂಥದ್ದು. ಆದ್ರೆ ಯೇಸು ಸ್ವಾಮಿ ಈ ಒಂದು ವಚನದಲ್ಲಿ ಹೇಳ್ತಾ ಇರುವಂತ ಈ ರೊಟ್ಟಿ, ಇದು ಜೀವ ಕೊಡುವಂತ ರೊಟ್ಟಿ, ಇದು ಬ್ರೆಡ್ ಆಫ್ ಲೈಫ್. ಇದು ಶಾರೀರಿಕವಾಗಿ ಮಾತ್ರ ಅಲ್ಲ, ಇದು ಆತ್ಮೀಕ ಒಂದು ವಾಗಿ ಫ್ಲರಿಶ್ ಮಾಡುವಂತ ಒಂದು ರೊಟ್ಟಿಯಾಗಿದೆ. ಆತ್ಮಿಕವಾಗಿಯೂ ದೈಹಿಕವಾಗಿಯೂ ಜೀವವನ್ನ ಕೊಡುವಂತ ಒಂದು ರೊಟ್ಟಿನೇ ಆ ಯೇಸು ಸ್ವಾಮಿಯಾಗಿದ್ದಾರೆ. ಪ್ರಿಯ ದೇವರ ಮಕ್ಕಳೇ, ಯೇಸು ಸ್ವಾಮಿ ಒಂದು ಜೀವ ಕೊಡುವಂತ ರೊಟ್ಟಿ. ಆ ರೊಟ್ಟಿಯನ್ನ ನಾವು ತೆಗೆದುಕೊಳ್ಬೇಕಾದ್ರೆ ಹಸಿವೆ ಆಗೋದಿಲ್ಲ, ನೀರಡಿಕೆ ಆಗೋದಿಲ್ಲ. ನೋಡ್ರಿ, ನಾವು ಸತ್ಯವೇದದಲ್ಲಿ ನಾವು ನೋಡುವಾಗ ಇಸ್ರಾಯೇಲರನ್ನ 40 ವರ್ಷ ಆ ಅರಣ್ಯ ಮಾರ್ಗದಲ್ಲಿ ಅವ್ರಿಗೆ ಊಟವನ್ನ, ಅವ್ರಿಗೆ ನೀರನ್ನ ಪೋಷಿಸಿ ನಡೆಸಿದಂತ ದೇವರು. ಒಂದು ಸಮಯದಲ್ಲಿ ಅವ್ರಿಗೆ ಊಟವಿಲ್ಲದೆ ಇದ್ದಾಗ ಪರಲೋಕದಿಂದ ಮನ್ನವನ್ನ ಒದಗಿಸಿ ಕೊಟ್ಟಂತ ದೇವರು. ಆ ಪರಲೋಕದ ಮನ್ನವನ್ನ ಇವರೆಲ್ಲರೂ ಇಸ್ರಾಯೇಲ್ರೆಲ್ರು ಮನ್ನನೇ ಶ್ರೇಷ್ಠ ಎಂಬುದಾಗಿ ಅವ್ರು ಯೋಚನೆ ಮಾಡ್ತಾ ಇದ್ರು. ಅದಕ್ಕೆ ಯೇಸು ಸ್ವಾಮಿ ಅಲ್ಲಿ ಹೇಳ್ತಾರೆ, ಮನ್ನಕ್ಕಿಂತಲೂ ಶ್ರೇಷ್ಠವಾದದೊಂದುಂಟು, ಅದು ಯಾವುದೆಂದ್ರೆ ಜೀವ ಕೊಡುವಂತ ರೊಟ್ಟಿ. ಅದು ಬೇರೆ ಯಾರು ಅಲ್ಲ, ಯೇಸು ಸ್ವಾಮಿ. ಯೇಸು ಸ್ವಾಮಿ ಅಲ್ಲಿ ಹೇಳ್ತಾರೆ, ನಾನೇ ಆ ಜೀವ ಕೊಡುವಂತ ರೊಟ್ಟಿ. ನೀವು ಈ ರೊಟ್ಟಿಯನ್ನ ನೀವು ತೆಗೆದುಕೊಳ್ಳೋದಾದ್ರೆ, ಅಂದ್ರೆ ಈ ರೊಟ್ಟಿಯ ಬಳಿಗೆ ಬರುವವನಿಗೆ ಎಂದಿಗೂ ಹಸಿವೆ ಆಗೋದಿಲ್ಲ, ನಂಬುವವನಿಗೆ ಎಂದಿಗೂ ನೀರಡಿಕೆ ಆಗೋದಿಲ್ಲ. ಯೇಸುವೆಂಬ ರೊಟ್ಟಿಯನ್ನ ನೀವು ನಂಬುವಾಗ ನಿಮ್ಗೆ ನೀರಡಿಕೆ ಆಗೋದಿಲ್ಲ. ಒಂದು ವೇಳೆ ನಿಮ್ಮ ಜೀವಿತದಲ್ಲಿ ಡ್ರೈ ಆದಂತ ಒಂದು ಸನ್ನಿವೇಶಗಳು, ನಿಮ್ಮ ಜೀವಿತದಲ್ಲಿ ಈ ಲೋಕದಲ್ಲಿ ಅನೇಕ ಕಾರ್ಯಗಳು ನಿಮ್ಗಿರ್ಬೋದು, ಆದ್ರೆ ಅದು ನಿಮ್ನ ಸ್ಯಾಟಿಸ್ಫೈ ಮಾಡ್ತಾ ಇಲ್ಲ, ನಿಮ್ಮ ಒಂದು ಹಸಿವನ್ನ ತೀರಿಸ್ತಾ ಇಲ್ಲ ಎಂಬುದಾಗಿ ನೀವು ಅಂದುಕೊಂಡು ಈ ದಿನ ಈ ಕಾರ್ಯಕ್ರಮವನ್ನ ನೀವು ವೀಕ್ಷಿಸ್ತಾ ಇರ್ಬೋದು. ನೀವು ಲೋಕದಲ್ಲಿ ಎಲ್ಲವನ್ನ ಅನುಭವಿಸಿರ್ಬೋದು, ಆದ್ರೆ ಯಾವುದು ನಿಮ್ಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅನ್ನ, ಒಂದು ನೆಮ್ಮದಿಯನ್ನ, ಒಂದು ಸಮಾಧಾನವನ್ನ ನಿಮ್ಗೆ ಕೊಡದೇ ಇರ್ಬೋದು. ಇವತ್ತು ನೀವು ಆ ಒಂದು ಪರಿಸ್ಥಿತಿಯಲ್ಲಿ ಈ ಒಂದು ವಾಕ್ಯಗಳನ್ನ ಕೇಳಿಸ್ಕೊಳ್ತಾ ಇರೋದಾದ್ರೆ ನಿಮಗೆ ಏಸು ಹೇಳ್ತಾ ಇದ್ದಾರೆ, ಏಸುವನ್ನ ನಂಬುವವನಿಗೆ ಎಂದಿಗೂ ನೀರಡಿಕೆ ಆಗೋದಿಲ್ಲ, ಎಂದಿಗೂ ಹಸಿವಾಗೋದಿಲ್ಲ, ಎಂದಿಗೂ ಸಮಾಧಾನ ಇಲ್ಲದೆ ಇರೋದಿಲ್ಲ. ಖಂಡಿತವಾಗಿ ಯೇಸುವಿನ ಬಳಿಗೆ ಬರುವವನಿಗೆ, ಅದನ್ನ ನಂಬುವವನಿಗೆ ಆತನೇ ಜೀವ ಕೊಡುವಂತ ರೊಟ್ಟಿ, ಆ ಹಂಗರನ್ನ ಸ್ಯಾಟಿಸ್ಫೈ ಮಾಡುವಂತ ಒಬ್ಬ ದೇವರು. ನೀವು ಹಸಿವೆಯಿಂದ, ನಿಮ್ಗೆ ಏನೇ ನೀವು ಈ ಲೋಕದಲ್ಲಿ ಎಲ್ಲ ಅನುಭವಿಸಿದಾಗ್ಲೂ ಏನೋ ಒಂದು ವಾಂಟ್, ಏನೋ ಒಂದು ಹಸಿವು ಇನ್ನು ನಿಮ್ಮ ಜೀವಿತದಲ್ಲಿ ಇರೋದಾದ್ರೆ ಆ ಹಸಿವನ್ನ ತೀರ್ಸೋದಕ್ಕೆ ಶಕ್ತನು ನನ್ನ ಏಸು. ಆ ಒಂದು ನೀರಡಿಕೆ, ಆ ಥರ್ಸ್ಟ್, ನೀವು ಏನೋ ಒಂದು ಕಾರ್ಯಕ್ಕಾಗಿ ನೀವು ಬಾಯಾರಿಕೆ ಉಳ್ಳವರಾಗಿ, ನೀರಿಗಾಗಿ ನೀವು ನೀರಡಿಕೆ ಉಳ್ಳವರಾಗಿದ್ದೀರಾ. ಆ ಒಂದು ಹಂಗರನ್ನ, ಆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅನ್ನ ಕೊಡ್ಲಿಕ್ಕೆ ಯೇಸು ಸ್ವಾಮಿ ಈ ದಿನ ಇದ್ದಾರೆ. ಪ್ರಿಯ ದೇವರ ಮಕ್ಕಳೇ, ಇವತ್ತು ನೀವು ಸಹ ಯೇಸು ಸ್ವಾಮಿ ಎಂಬ ಆ ಜೀವಕರವಾದ ರೊಟ್ಟಿಯನ್ನ ಅನುಭವಿಸ್ಬೇಕು ಎಂಬುದಾಗಿ ಹೇಳೋದಾದ್ರೆ ನೀವು ಈ 4 ಕಾರ್ಯಗಳನ್ನ ಮಾಡಬೇಕು. ಈ 4 ಕಾರ್ಯಗಳನ್ನ ಮಾಡುವಾಗ ನಿಮ್ಮ ಹಸಿವು ಖಂಡಿತವಾಗಿ ನಿಮ್ಗೆ ಹಸಿವಾಗೋದಿಲ್ಲ. ನೀವು ಖಂಡಿತವಾಗಿ ಆ ಜೀವ ಕೊಡುವಂತ ರೊಟ್ಟಿಯನ್ನ ನಿಮ್ಮ ಜೀವಿತದಲ್ಲಿ ನೀವು ಅನುಭವಿಸ್ತೀರಾ. ಮೊದಲನೆಯ ಒಂದು ಕಾರ್ಯ, ಯೇಸು ಸ್ವಾಮಿ ಜೀವ ಕೊಡುವಂತ ಆ ರೊಟ್ಟಿಯನ್ನ ನೀವು ತೆಗೆದುಕೊಳ್ಳೋದಾದ್ರೆ ನಿಮ್ಗೆ ಹಸಿವೆ ಆಗೋದಿಲ್ಲ ಎಂಬುದಾಗಿ ದೇವ್ರ ವಾಕ್ಯದಲ್ಲಿ ಯೇಸು ಸ್ವಾಮಿ ಹೇಳಿದ್ದನ್ನ ನಾವು ನೋಡ್ತೇವೆ. ಹಸಿವು ಆಗದೆ ಇರಬೇಕಾದ್ರೆ ಆ ಜೀವ ಕೊಡುವಂತ ರೊಟ್ಟಿಯನ್ನ ನೀವು ತೆಗೆದುಕೊಳ್ಬೇಕೆಂದ್ರೆ ಮೊದಲನೇದಾಗಿ ನೀವು ಮಾಡುವಂತ ಕಾರ್ಯ ಯೇಸು ಸ್ವಾಮಿಯನ್ನ ನಂಬಬೇಕು. ಈ ವಚನದಲ್ಲೇ ನಾವು ನೋಡ್ತೇವೆ, ನನ್ನನ್ನು ನಂಬುವವನಿಗೆ ಎಂಬುದಾಗಿ. ಕರ್ತನನ್ನ ನಂಬಬೇಕು. Believe in Jesus. ಯೇಸು ಸ್ವಾಮಿಯನ್ನ ನಿಮ್ಮ ಜೀವಿತದ ಪ್ರಮುಖವಾದ ಒಂದು ಪರ್ಸನ್ ಆಗಿ, ಒಬ್ಬ ವ್ಯಕ್ತಿಯಾಗಿ ನೀವು ಇಟ್ಕೊಳ್ಳೋದಾದ್ರೆ, ನೀವು ಯೇಸು ಸ್ವಾಮಿನ ನಂಬುವಾಗ, ಜೀವ ಕೊಡುವಂತ ರೊಟ್ಟಿಯನ್ನ ನೀವು ನಂಬುವಾಗ ನಿಮ್ಮ ಜೀವಿತದಲ್ಲಿ ಆ ಹಂಗರ್ ಅನ್ನೋದು ನಿಮ್ಗೆ ಸ್ಯಾಟಿಸ್ಫೈ ಆಗುತ್ತೆ. ಆತನು ನಿಮ್ಗೆ ಜೀವ ಕೊಡುವಂತ ರೊಟ್ಟಿಯಾಗಿ ನಿಮ್ಮ ಆ ಹಸಿವನ್ನ ತೀರಿಸ್ತಾರೆ. ಪ್ರಿಯ ದೇವರ ಮಕ್ಕಳೇ, ಎರಡನೇದಾಗಿ ನೀವು ಪ್ರತಿದಿನ ಕರ್ತನೊಂದಿಗೆ ಕನೆಕ್ಟ್ ಆಗ್ಬೇಕು. ರೆಗ್ಯುಲರ್ ಆಗಿ connect yourself with God regularly. ನೋಡ್ರಿ, ಒಬ್ಬ ವ್ಯಕ್ತಿಯೊಂದಿಗೆ ನಾವು ಇನ್ನೂ ಹೆಚ್ಚಾಗಿ ಆ ವ್ಯಕ್ತಿಯನ್ನ ತಿಳಿದುಕೊಳ್ಬೇಕಂದ್ರೆ, ಒಂದು ಸಂಬಂಧವನ್ನ ನಾವ್ ಇನ್ನೂ ಹೆಚ್ಚಾಗಿ ನಾವು ಅವರೊಂದಿಗೆ ನಾವು ಇರ್ಬೇಕಾದ್ರೆ ನಾವ್ ಏನ್ ಮಾಡ್ತೀವಿ? ಅವರೊಂದಿಗೆ ಸಮಯವನ್ನ ಕಳಿತೀವಿ ಅಲ್ವಾ? ಅದೇ ರೀತಿಯಾಗಿ ನೀವು ಆ ಒಂದು ಯೇಸು ಸ್ವಾಮಿ ಒಂದಿಗೆ ನೀವು ಇರಬೇಕು. ಯೇಸು ಸ್ವಾಮಿ ಆ ನಿಮ್ಮ ಹಸಿವನ್ನ ತೀರಿಸಬೇಕಾದ್ರೆ ನೀವು ಯೇಸು ಸ್ವಾಮಿಯೊಂದಿಗೆ ಸಮಯವನ್ನ ಕಳಿಬೇಕು, ಯೇಸು ಸ್ವಾಮಿಯೊಂದಿಗೆ ಕನೆಕ್ಟ್ ಆಗ್ಬೇಕು. ಯಾವತ್ತೋ ಒಂದು ದಿವಸ ಅಲ್ಲ, ಪ್ರತಿ ದಿನ ನೀವು ಯೇಸು ಸ್ವಾಮಿಯೊಂದಿಗೆ ನೀವು ಕನೆಕ್ಟ್ ಆಗ್ಬೇಕಾದ್ರೆ, ನೀವು ಆತನ ಸಮ್ಮುಖದಲ್ಲಿ ನೀವು ಆತನ ವಚನಗಳನ್ನ, ಬೈಬಲ್ ಅನ್ನ ನೀವು ತೆಗೆದುಕೊಂಡು ಓದುವಾಗ, ಖಂಡಿತವಾಗಿ ನೀವು ರೆಗ್ಯುಲರ್ ಆಗಿ ಕನೆಕ್ಟ್ ಆಗುವಾಗ ಯೇಸು ಸ್ವಾಮಿ ನಿಮ್ಮ ಹಸಿವನ್ನ, ಆತ್ಮಿಕವಾದ ಆ ಹಸಿವನ್ನ ತೀರಿಸುವಂತವರಾಗಿದ್ದಾರೆ. ಮೂರನೇದಾಗಿ ನಿಮ್ಮ ಆತ್ಮಿಕವಾದ ಆ ಹಸಿವನ್ನ ತೀರಿಸ್ಬೇಕಾದ್ರೆ ಮೂರನೇದಾಗಿ ನೀವು ಮಾಡುವಂತ ಕಾರ್ಯ, ದೇವರು ನಿಮ್ಮ ಜೀವಿತಕ್ಕೆ ಏನ್ ಹೇಳ್ತಾರೋ ಅದನ್ನ ನೀವು ಕೇಳಿಸ್ಕೊಳ್ಳೋರಾಗಿರ್ಬೇಕು. ಇವತ್ತು ಈ ಲೋಕ ಹೇಳೋದನ್ನ ನಾವು ಕೇಳಿಸ್ಕೊಂಡು ಕೇಳಿಸ್ಕೊಂಡು ನಾವು ಬರೀ ಖಾಲಿ ಆಗ್ತಾ ಇದ್ದೇವೆ, ನಾವು ಬರೀ ಬರಿದಾಗ್ತಾ ಇದ್ದೇವೆ. ಲೋಕ ಅನೇಕ ಕಾರ್ಯಗಳನ್ನ ಪ್ರತಿದಿನ ಹೇಳಿಕೊಡುವಂತದ್ದಾಗಿದೆ. ಆದ್ರೆ ಈ ಲೋಕ ಹೇಳುವಂತ ಕಾರ್ಯಗಳನ್ನ ನಾವ್ ಎಷ್ಟು ಕೇಳಿಸ್ಕೊಂಡ್ರು we become empty, emptier, emptier ಆಗೇ ಹೋಗ್ತಾ ಇರ್ತೇವೆ. ಯಾಕಂದ್ರೆ ಲೋಕದ ಮಾತುಗಳು ಬರಿದಾದ ಮಾತುಗಳು, ಅದು ನಶಿಸಿ ಹೋಗುವಂತ ಮಾತುಗಳು, ಅದು ಖಾಲಿಯಾದಂತ ಮಾತುಗಳು, ಗಾಳಿ ತುಂಬಿರುವಂತ ಮಾತುಗಳು. ಆದ್ರೆ ಯೇಸು ಸ್ವಾಮಿಯ ಮಾತುಗಳನ್ನ ನೀವು ಕೇಳುವಾಗ ಅದು ನಿಮ್ಮ ಜೀವಿತಕ್ಕೆ ಸಂತೋಷವನ್ನ ತರುವಂತ ಮಾತುಗಳಾಗಿದೆ, ಅದು ನಿಮ್ಮ ಜೀವಿತಕ್ಕೆ ಸಮಾಧಾನವನ್ನ ತರುವಂತ ಮಾತುಗಳಾಗಿದೆ. ಪ್ರಿಯ ದೇವರ ಮಕ್ಕಳೇ, ಆ ಒಂದು ಮಾತುಗಳನ್ನ ನೀವು ಕೇಳಿಸಿಕೊಳ್ಳುವಾಗ ನಿಮ್ಮ ಆತ್ಮೀಕವಾದ ಆ ಹಸಿವು ಆ ಜೀವಕರವಾದ ರೊಟ್ಟಿಯಾದಂತ ಯೇಸು ತೀರಿಸುವಂತವರಾಗಿದ್ದಾರೆ. ನಾಲ್ಕನೇದಾಗಿ ಮತ್ತು ಕಡೆಯದಾಗಿ ನಿಮ್ಮ ಆತ್ಮಿಕವಾದ ಹಸಿವನ್ನ ನೀವು ತೀರಿಸ್ಕೊಳ್ಬೇಕಾದ್ರೆ ನಾಲ್ಕನೇದಾಗಿ ನೀವು ಮಾಡುವಂತ ಕಾರ್ಯ, keep your eyes on what is important. ಪ್ರಾಮುಖ್ಯವಾದ ಕಾರ್ಯದ ಮೇಲೆ ನಿಮ್ಮ ದೃಷ್ಟಿಯನ್ನ ನೀವಿಡ್ರಿ, ನಿಮ್ಮ ಕಣ್ಣುಗಳನ್ನ ನೀವಿಡ್ರಿ. ಒಬ್ಬ ಅಥ್ಲೆಟ್, ಒಬ್ಬ ರನ್ನಿಂಗ್ ಅನ್ನ ಆಡುವಂತ ಒಬ್ಬ ವ್ಯಕ್ತಿ ಅಥ್ಲೆಟಿಕ್ ಅಲ್ಲಿ ಆತನು ತನ್ನ ಊಟದ ಮೇಲೆ, ತನ್ನ ಟ್ರೈನಿಂಗ್ ನ ಮೇಲೆ ಬಹಳ ಗಮನ ಇಡ್ತಾನೆ. ಯಾಕೆ ಗೊತ್ತಾ? ಆತನಿಗೆ ಎಷ್ಟೇ ಕಷ್ಟ ಆದ್ರೂ ಸಹ ಆತನು ಆ ಊಟದ ಮೇಲೆ, ಆ ಡಯಟ್ ನ ಮೇಲೆ ಮತ್ತೆ ಆ ಟ್ರೈನಿಂಗ್ ನ ಮೇಲೆ ಕಷ್ಟ ಆದ್ರೂ ಆತನು ಗುರಿ ಇಡ್ತಾನೆ. ಯಾಕೆ ಅಂದ್ರೆ ಆತನು ಆ ಪಂದ್ಯದಲ್ಲಿ, ಆ ಓಟದಲ್ಲಿ, ಆತನಿಗಿರುವಂತ ಕಾಂಪಿಟೇಷನ್ ಅಲ್ಲಿ ಗೆಲ್ಲಬೇಕೆಂಬುದೇ ಆತನ ಗುರಿಯಾಗಿರ್ತದೆ. ಇವತ್ತು ನಮ್ಮ ಗುರಿ ಏನಾಗಿದೆ ಅಂದ್ರೆ, ಇವತ್ತು ನಮ್ಮ ಗುರಿ ಅನ್ನ ನಾವು ಮುಟ್ಟಬೇಕಾದ್ರೆ ನಾವು ಯೇಸು ಸ್ವಾಮಿಯ ಮೇಲೆ ನಮ್ಮ ದೃಷ್ಟಿಯನ್ನ ಇಡಬೇಕು. ನಮ್ಮೆಲ್ಲರ ಗುರಿ ಈ ಲೋಕದಲ್ಲಿ ನಾವು ತಲುಪಬೇಕಾದ್ರೆ, ಉತ್ತಮವಾಗಿ ಆ ಗುರಿಯನ್ನ ನಾವು ತಲುಪಬೇಕಾದ್ರೆ ನಮ್ಮ ನೋಟವನ್ನ, ನಮ್ಮ ದೃಷ್ಟಿಯನ್ನ ಕರ್ತನ ಮೇಲೆ ಇಡಬೇಕು. ಕರ್ತನ ಮೇಲೆ ಇಡುವಾಗ ಈ ಲೋಕದಲ್ಲಿ ನಮ್ಗೆ ಇರುವಂತ ಎಲ್ಲಾ ಕಷ್ಟಗಳು, ಎಲ್ಲಾ ವೇದನೆಗಳು ಅದು ಕ್ಷಣ ಮಾತ್ರ ಎಂಬುದಾಗಿ ನಾವ್ ಎನಿಸ್ಲಿಕ್ಕೆ ಸಾಧ್ಯ. ಇವತ್ ನಿಮ್ಮ ಗುರಿ ಯಾರ ಮೇಲಿದೆ? ಇವತ್ ನಿಮ್ಮ ಗುರಿ ಯಾರ ಮೇಲಿದೆ ಪ್ರಿಯ ದೇವರ ಮಕ್ಕಳೇ? ಈ ಲೋಕದಲ್ಲಿ ನಾವ್ ಇರುವಂತ ಕಾಲ ಸ್ವಲ್ಪ ಕಾಲ, ಆದ್ರೆ ನಾವು ನಿತ್ಯ ಜೀವಕ್ಕೆ ನಾವೆಲ್ಲರೂ ಹೋಗ್ಬೇಕಾದ್ರೆ, ಈ ಲೋಕದಲ್ಲಿ ನಾವು ನಮ್ಮ ಕಾಲವನ್ನ ಮುಗಿಸಿ ಪರಲೋಕಕ್ಕೆ ನಾವು ಹೋಗ್ಬೇಕಾದ್ರೆ ನಮ್ಮ ಗುರಿ ಯಾರ ಮೇಲೆ ಇರ್ಬೇಕು? ಯೇಸುವಿನ ಮೇಲೆ ಇರ್ಬೇಕು. ಆ ಒಂದು ಹಸಿವನ್ನ ತೀರಿಸ್ಲಿಕ್ಕೆ ಸಾಧ್ಯವಾದದ್ದು ನಾಲ್ಕನೇದಾಗಿ ನಮ್ಮ ಕಣ್ಣುಗಳು ಯೇಸುವಿನ ಮೇಲೆ ನಾವು ಇಡಬೇಕು. ಇವತ್ತು ನಮ್ಮ ದೃಷ್ಟಿಯೆಲ್ಲ ಯೇಸುವಿನ ಮೇಲೆ ಇರೋದಾದ್ರೆ ಖಂಡಿತವಾಗಿ ಈ ಲೋಕದ ಎಲ್ಲಾ ಕಾರ್ಯಗಳು ಕ್ಷಣಿಕವಾದದ್ದಾಗಿರುತ್ತೆ. ಈ ಒಂದು ಚಾಲೆಂಜಿಂಗ್, ಸವಾಲಾದಂತ ದಿನಗಳು, ಈ ತುಂಬಾ ನೀವು ಇಷ್ಟು ದಿನಗಳು ಸವಾಲಾದಂತ ಒಂದು ಕಾರ್ಯ, ತುಂಬಾ ಲಾಂಗ್ ಆದ ಡೇಸ್ ಅನ್ನ, ಚಾಲೆಂಜಿಂಗ್ ಡೇಸ್ ಅನ್ನ ನೀವು ಎದುರಿಸ್ತಾ ಇರ್ಬೋದು. ಆದ್ರೆ ನೀವು ಯಾವಾಗ ನಿಮ್ಮ ಕಣ್ಣುಗಳನ್ನ, ದೃಷ್ಟಿಯನ್ನ ಯೇಸುವಿನ ಮೇಲೆ ಇಡ್ತೀರೋ ಆ ಸಮಯದಲ್ಲಿ ನಿಮ್ಗೆಲ್ಲಾ ಬರೀ ಕ್ಷಣ ಮಾತ್ರ ಎಂಬುದಾಗಿ ನಿಮ್ಗೆ ಗೊತ್ತಾಗುತ್ತೆ ಪ್ರಿಯ ದೇವರ ಮಕ್ಕಳೇ. ಹೀಗಾಗಿ ನಾಲ್ಕು ಕಾರ್ಯಗಳನ್ನ ಮಾಡ್ರಿ. ಖಂಡಿತವಾಗಿ ಜೀವ ಕೊಡುವಂತ ರೊಟ್ಟಿಯಾದಂತ ಯೇಸು ನಿಮ್ಮ ಹಸಿವನ್ನ, ಆ ಒಂದು ಯಾವ ಒಂದು ಕಾರ್ಯಕ್ಕಾಗಿ ನೀವು ಸಮಾಧಾನಕ್ಕಾಗಿ ನೀವು ಎದುರು ನೋಡ್ತಾ ಇದ್ದೀರೋ ಆ ಸಮಾಧಾನವನ್ನ ಕೊಟ್ಟು ನಿಮ್ಮ ಹಸಿವನ್ನ ತೀರಿಸುವಂತವರಾಗಿದ್ದಾರೆ. ಆತ್ಮಿಕವಾದ ಆ ಹಸಿವನ್ನ ಆತನು ತೀರಿಸೋದಕ್ಕೆ ಶಕ್ತನಾಗಿದ್ದಾರೆ. ಕಣ್ಗಳನ್ನ ಮುಚ್ಚಿ ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ಯೇಸುವೆ, ಈ ಸಮಯದಲ್ಲಿ ಕರ್ತನೆ ನಿನ್ನ ಮಕ್ಕಳಿಗಾಗಿ ನಾವು ಪ್ರಾರ್ಥಿಸ್ತೇವೆ. ಕರ್ತನೆ, ಯಾರೆಲ್ಲ ಕರ್ತನೆ ಸ್ವಾಮಿ ಜೀವ ಕೊಡುವಂತ ರೊಟ್ಟಿಯಾದಂತ ಕರ್ತನೆ ಯೇಸುವನ್ನ ನಾನು ನಂಬ್ತೀನಿ ಎಂಬುದಾಗಿ ಈ ಸಮಯದಲ್ಲಿ ತೀರ್ಮಾನವನ್ನ ತೆಗೆದುಕೊಳ್ತಾ ಇದ್ದಾರೆ. ಅವರ ಜೀವಿತದಲ್ಲಿ ಎಲ್ಲಾ ಅವ್ರು ಟ್ರೈ ಮಾಡಿ ಇನ್ನೂ ಅವರ ಜೀವಿತದಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲದೆ ಇದ್ದಾಗ ಈ ದಿನ ಕರ್ತನೆ ನೀವು ಅವರೊಟ್ಟಿಗೆ ಮಾತನಾಡಿದ್ದೀರಾ. ಆ ಸ್ಯಾಟಿಸ್ಫ್ಯಾಕ್ಷನ್ಗೆ, ಆ ಹಂಗರ್ಗೆ ಕರ್ತನೆ ಸ್ವಾಮಿ ನಾಲ್ಕು ಕಾರ್ಯಗಳನ್ನ ಮಾಡುವಾಗ ಜೀವಕರವಾದ ಕರ್ತನೆ ಜೀವ ಕೊಡುವಂತ ರೊಟ್ಟಿ ನೀವಾಗಿದ್ದೀರಾ ಎಂಬುದಾಗಿ ಹೇಳಿದ್ದೀರಾ. ಆ ಜೀವವು ಈ ದಿನ ಈ ಮಕ್ಕಳೆಲ್ಲ ಹರಿಯಲಿ ಸ್ವಾಮಿ. ಕರ್ತನೆ ಸ್ವಾಮಿ, ಅವರು ದೈಹಿಕವಾಗಿ ಮಾತ್ರ ಅಲ್ಲ, ಆತ್ಮೀಕವಾಗಿಯೂ ಸ್ವಾಮಿ ಈ ಜೀವವು ಅವರ ಜೀವಿತದಲ್ಲಿ ಹರಿಯುವಂತದನ್ನ ಸ್ವಾಮಿ ಅವರು ಕರ್ತನೆ ಅನುಭವಿಸುವಂತೆ, ರುಚಿಸಿ ನೋಡುವಂತೆ ನೀವು ಸಹಾಯ ಮಾಡಿ ನಡೆಸಿರಿ ಸ್ವಾಮಿ. ಈ ಒಂದೊಂದು ಮಕ್ಕಳೊಂದಿಗೂ ನೀವು ಇದ್ದು ಕರ್ತನೆ ಅವರ ಆತ್ಮಿಕವಾದ ಆ ಹಂಗರನ್ನ ನೀವು ತೀರಿಸಿ ಸ್ವಾಮಿ. ಅವ್ರ ದೃಷ್ಟಿಯೆಲ್ಲ ನಿಮ್ಮ ಮೇಲೆ ಇಡುವಂತೆ ರಾಜ ನೀವು ಸಹಾಯ ಮಾಡಿ ನಡೆಸಿರಿ. ಎಲ್ಲಾ ಕಾರ್ಯಗಳು ನಿಮ್ಮ ಹಸ್ತಕ್ಕೆ ಒಪ್ಪಿಸಿ ಕೊಡ್ತೇವೆ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್.
ಕರ್ತನು ತಾನೇ ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ರಿಮೆಂಬರ್, ಯೇಸು ನಿಮ್ಮನ್ನ ಕೈ ಬಿಡ.
ನಾನು ಆತ್ರದಲ್ಲಿ ಇರುವಾಗಲೂ ನೀನು ಭಯಪಟ್ಟು ಓಡಬಾರದು. ನನ್ನ ಮಾತ ನಂಬಿ ಸ್ಥಿರವಾಗಿರು. ನಿನ್ನ ಬಿಡಲಾರೆ ಬಿಡೇನು ಎಂದೆಂದಿಗೂ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಸುತ್ತಲೂ ಹೂಗಳು ಬಾಡಿ ಹೋದರು, ಮೇಲೆ ಸ್ವರ್ಗದೋಳು ಬದಲಾಗದು. ಅಲ್ಲಿಂದೇಸು ಸ್ವಾಮಿ ಬಾರುವಾತನು.
ನನ್ನ ಬಿಡಲಾರ, ನನ್ನನ್ನು ಕೈ ಬಿಡನು. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಮುಂದೆ ಬಾಹು ಕಷ್ಟ ಬಾರುತ್ತಿದ್ದರು, ಬಾಯ ಪಾಡಲಾರೆ ಸ್ವಾಮಿ ಇದ್ದಾನೆ. ಬಾಲವಾಗಿ ನಿಂತು ಹರ್ಷಗೊಳ್ಳುವೆ. ಸ್ವಾಮಿ ಬಿಡಲಾರ, ಸ್ವಾಮಿ ನನ್ನ ಕೈ ಬಿಡನು. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ, ಹೇಳಿದ ನಲ್ಲವೇ. ಕೈ ಬಿಡೆನು, ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ.